ನಿಮಗೆಲ್ಲ ಗೊತ್ತಿದೆ, ಮಹಾಲಯ ಅಮಾವಾಸ್ಯೆಯ ದಿನವೇ ಶ್ರೀಮಠದ ಹಿಂದಿನ ಮಠಾಧ್ಯಕ್ಷರಾಗಿರುವಂತಹ ಶ್ರೀ ಸಿದ್ಧಲಿಂಗ ಪಟ್ಟ ಚರಮೂರ್ತಿಗಳವರು ಲಿಂಗೈಕ್ಯರಾಗಿರುವಂಥ ದಿನ. ನಿನ್ನೆ ಅವರ ಪುಣ್ಯಸ್ಮರಣೆಯನ್ನು ಕೂಡ ಸಮಾಧಿಗೆ ಪೂಜೆಯನ್ನು, ಆರತಿಯನ್ನು, ಬಿಲ್ವಾರ್ಚನೆಯನ್ನು ಮಾಡೋದರ ಮೂಲಕ ನೆರವೇರಿಸಲಾಗಿದೆ. ಲಿಂಗೈಕ್ಯ ಸಿದ್ಧಲಿಂಗ ಪಟ್ಟಚರಮೂರ್ತಿಗಳು ಬಹುತರವಾಗಿ ನಲವತ್ತು ವರ್ಷಗಳ ಪೀಠವನ್ನು ಅವರು ಅಲಂಕರಿಸಿದರು. ಆದರೆ ಈ ನಲವತ್ತು ವರ್ಷಗಳಲ್ಲಿ ಅವರು ಸುಖ ಪಟ್ಟದ್ದಕ್ಕಿಂತಲೂ ಹೆಚ್ಚು ಕಷ್ಟವನ್ನೇ ಅನುಭವಿಸಿರುವಂಥ ಪೂಜ್ಯರು. ನಮಗೆ ಗೊತ್ತಿರುವಂತೆ ನಲವತ್ತು ವರ್ಷದ ಅವಧಿಯಲ್ಲಿ ಅವರು ಮಠದಾಗ ಹೆಚ್ಚು ಕಳೆದಿಲ್ಲ, ಕೋರ್ಟ್ನಾಗ ಹೆಚ್ಚು ಸಮಯವನ್ನು ಕಳೆದರು. ಆ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಆದರೆ ಇಲ್ಲಿಯವರೆಗೆ ಯಾವ ಕೇಸು ಅವರು ಸೋತಿಲ್ಲ. ಸೋಲುವ ಪ್ರಸಂಗ ಬಂದ ಕೇಸುಗಳನ್ನು ಅವರು ನಡೆಸಿ ಸೋತಿಲ್ಲ ಹೊರತು ಜೀವಂತಿಟ್ಟು ಹಂಗ ಹೋಗ್ಯಾರ. ಇವತ್ತಿಷ್ಟೆಲ್ಲ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇದ್ದಾವೆ ಅಂದ್ರೆ ಅವರು ಹಾಕಿಕೊಟ್ಟ ಬೇಸ್ಮೆಂಟ್ ಮೇಲೇ ಇಷ್ಟೆಲ್ಲ ಅಭಿವೃದ್ಧಿ ಕಾರ್ಯಗಳು ನೆರವೇರ್ತಾವೆ ಅನ್ನುವಂಥದ್ದನ್ನು ನಾವು ನೆನಪಿಸಿಕೊಳ್ಬೇಕು. ಅವರನ್ನು ಮರೀಲಿಕ್ಕಾಗಂಗಿಲ್ಲ. ಒಂದು ವೇಳೆ ಅವರ ಕೈ ಚೆಲ್ಲಿ ಕುತ್ಕೊಂಡಿದ್ರು ಅಂದ್ರೆ ಇವತ್ತು ಮಠನೂ ಎಲ್ಲ ಇರ್ತಿತ್ತು, ಗುಡಿನೂ ಯಾರ ಪಾಲು ಆಗಿ ಹೊಕ್ಕಿತ್ತು, ಏನೇನೋ ಆಗಿ ಒಂದಕ್ಕೊಂದು ತಾಳ ಮೇಳ ಇರ್ಲಾರ್ದಂಗೆ ಆಗಿ ಹೋಗೋ ಪರಿಸ್ಥಿತಿ ಬರ್ತಿತ್ತು. ಆದರೆ ನಲವತ್ತು ವರ್ಷ ತಮ್ಮ ಇಡೀ ಜೀವನವನ್ನು ದೇವಸ್ಥಾನ, ಮಠ, ಮಠದ ಆಸ್ತಿ, ದೇವಸ್ಥಾನದ ಆಸ್ತಿ, ಮಠ ಮತ್ತು ದೇವಸ್ಥಾನಗಳ ಸಂಬಂಧವನ್ನು ಗಟ್ಟಿಗೊಳಿಸೋದಕ್ಕೆ ಗಂಧದ ಕೊರಡಿನಂತೆ ತಮ್ಮ ಜೀವನವನ್ನು ಅವರು ತೈದು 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 ಅರ್ಪಣೆ ಮಾಡಿದ್ದಾರೆ ಅನ್ನುವಂಥ ಮಾತನ್ನು ನಾವಿಲ್ಲಿ ಹೇಳಿದರೆ ಅತಿಶಯೋಕ್ತಿ ಆಗಲಾರದು. ಅಂತಹ ಶ್ರೀಗಳವರ ಪುಣ್ಯಾರಾಧನೆಯನ್ನು ನಿನ್ನೆ ಆಚರಿಸಿ ವಾಡಿಕೆಯಂತೆ ಇವತ್ತು ಶಿವಸಪ್ತಾಹ ಪ್ರಾರಂಭಗೊಂಡಿದೆ.
ಬಹುತೇಕ ನಮಗೆ ನೆನಪಿದೆ, ಮೊಟ್ಟ ಮೊದಲು ಯಡೂರಿನ ಸಂಪರ್ಕ ಈ ಶಿವಸಪ್ತಾಹದ ಮೂಲಕ ನಮಗಾಗಿತ್ತು. ಶಿವಸಪ್ತಾಹದ ಕಾರ್ಯಕ್ರಮಕ್ಕೆ ಆಮಂತ್ರಣ ಕೊಡ್ಲಿಕ್ಕೆ ಬಂದಿದ್ರು. ನಾವು ಬರ್ತೀವಂತ ಒಪ್ಪಿಕೊಂಡು ಕೂಡ ಆಗಿತ್ತು. ಆದ್ರೆ ಯೋಗ ಯೋಗ ಅದ ವರ್ಷನ ಗುರುಗಳ ಲಿಂಗೈಕ್ಯರಾದದ್ದರಿಂದ ಶಿವಸಪ್ತಾಹ ಆ ವರ್ಷ ಮೊಟಕುಗೊಳ್ಳುವಂತಹ, ಸಂಕ್ಷಿಪ್ತವಾಗಿ ನಡೆಯುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಯಿತು. ನಾವು ಯಡೂರಿಗೆ ಬಂದಿದ್ದನ ಲಿಂಗೈಕ್ಯ ಶ್ರೀಗಳವರ ಅಂತ್ಯವಿಧಿಯನ್ನು ನೆರವೇರಿಸುವ ಸಂದರ್ಭದಲ್ಲಿ ಮೊಟ್ಟ ಮೊದಲು ಬಂದ್ವಿ. ಬಹುತೇಕ ಅವರ ಸಂಕಲ್ಪ ಇತ್ತು ಏನೋ ಗೊತ್ತಿಲ್ಲ, ಮೊದಲು ನಮಗೆ ಯಾವುದೇ ರೀತಿ ಸಂಪರ್ಕ ಇಲ್ಲದೇ ಇರುವಂಥ ಈ ಮಠ ನಮ್ಮ ಕೊರಳಿಗೆ ಬಂತು. ಇವತ್ತು ವೀರಭದ್ರೇಶ್ವರ ನಮ್ಮನ್ನು ಇಲ್ಲಿಗೆ ಕರೆಸಿಕೊಂಡು ತಾನು ಏನೇನು ಮಾಡಿಸ್ಕೊಳ್ಬೇಕು ಅಂತ ಸಂಕಲ್ಪ ಮಾಡಿದ್ನೋ ಆ ಎಲ್ಲ ಕೆಲಸಗಳನ್ನು ಮಾಡಿಸ್ಕೊಳ್ತಾ ಇದ್ದ. ಬಹುತೇಕ ಶಿವಸಪ್ತಾಹದ ಈ ಕಾರ್ಯಕ್ರಮನೇ ಜಗದ್ಗುರುಗಳು ಈ ಕ್ಷೇತ್ರಕ್ಕೆ ಬರಲಿಕ್ಕೆ ಮೊಟ್ಟ ಮೊದಲು ಸೇತುವೆ ಆಗಿತ್ತು ಅನ್ನುವಂಥದ್ದನ್ನು ಕೂಡ ನಾವಿಲ್ಲಿ ಉಲ್ಲೇಖ ಮಾಡಲಿಕ್ಕೆ ಬಯಸ್ತೀವಿ.